ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ 35 ಸನ್ಮಾನ್ಯ ಗೃಹ ಸಚಿವರು ಕೇಳ್ತಾ ಇದ್ದೀನಿ.
Home Minister.
ಮಾನ್ಯ ಅಧ್ಯಕ್ಷರ ಉತ್ತರಗಳನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಬೆಂಗಳೂರಿನಲ್ಲಿ ಪಾರ್ಕಿಂಗಿಗೆ ಸಂಬಂಧಪಟ್ಟಾಗೆ ಪ್ರಶ್ನೆಗಳನ್ನು ಕೇಳಿದ್ದು, ಉತ್ತರವನ್ನು ಕೊಟ್ಟಿದ್ದಾರೆ. ಅಂದರೆ ಇಲಾಖೆಯ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ವಾಸ್ತವ ತಮಗೂ ಗೊತ್ತು, ಇವತ್ತು ಬೆಂಗಳೂರಿನಲ್ಲಿ ಪಾರ್ಕಿಂಗ್ ಅಂತಕ್ಕಂಥದ್ದು ದೊಡ್ಡ ಸಮಸ್ಯೆ. ಪಾರ್ಕಿಂಗಿಂದ ಟ್ರಾಫಿಕ್ ಕೂಡ ಜೊತೆ ಜೊತೆಯಾಗಿ ಇವತ್ತು ನಮ್ಮನ್ನು ಕಾಡ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ಅಂದರೆ 2-3 ವರ್ಷಗಳ ಹಿಂದೆ ತಾವು ಟೋಯಿಂಗ್ ಮಾಡ್ತಾ ಇದ್ರಿ, ನೋ ಪಾರ್ಕಿಂಗ್ ಇದ್ದ ಕಡೆ ಗಾಡಿಗಳನ್ನು ಎಳ್ಕೊಂಡು ಹೋಗ್ತಾ ಇದ್ರಿ ಯಾವುದೋ ಏಜೆನ್ಸಿ ಕೊಟ್ಟು. ಅವರೇನೋ ಒಂದು ಕೆಲವು ಸಮಸ್ಯೆಗಳನ್ನು ಮಾಡಿದ್ರು ಅಂತೇಳಿ ಮೀಡಿಯಾದಲ್ಲಿ ಬಂದಾಗ ಅದ್ರ ಹಿಂದೆ ಯಾರೋ ಓಡೋಗ್ತಾ ಇದ್ದ, ಅವರು ಬಲವಂತವಾಗಿ ಗಾಡಿ ತಗೊಂಡು ಹೋಗ್ತಾ ಇದ್ರು ಅಂತೇಳಿ ಅಲ್ಲಿಂದ ಟೋಯಿಂಗ್ ನಿಲ್ಲಿಸ್ಬಿಟ್ರು. ಅಧ್ಯಕ್ಷರೇ, ಅದು ನಿಲ್ಲಿಸಿದ್ದಾದ ಮೇಲೆ ನೋ ಪಾರ್ಕಿಂಗ್ ಬೋರ್ಡ್ ಕೆಳಗಡೆನೆ ಗಾಡಿಗಳು ನಿಲ್ಲಿಸ್ತಾರೆ. ಇವತ್ತು ಬೇಕಾದ್ರೆ ನಾನು ಕರ್ಕೊಂಡೋಗಿ ತೋರಿಸ್ತೀನಿ, ಫೋಟೋಗಳು ನನ್ನ ಹತ್ರ ಇದೆ. ಅದ್ರದ್ದು ಪೊಲೀಸರು ಎಷ್ಟು ಅಸಹಾಯಕರಾಗಿದ್ದಾರೆ ಅಂದರೆ, ಸರ್ ಮೇಲ್ಗಡೆಯಿಂದ ಆದೇಶ, ನಾವು ಟೋ ಮಾಡಂಗಿಲ್ಲ, ವೀಲ್ ಕ್ಯಾಪುನು ಹೇಳಿದ್ದಾರೆ, ವೀಲ್ ಕ್ಯಾಪುನು ಆಗೋದಿಲ್ಲ ಸರ್ ಅದ್ರದ್ದು. ಮತ್ತೆ ಪೆನಾಲ್ಟಿ ಹಾಕ್ತಾರಲ್ಲ, ಪೆನಾಲ್ಟಿ ಹಾಕಿ ಮನೆಗೆ ಕಳಿಸ್ತಾರೆ. ಒಬ್ಬೊಬ್ರದ್ದು 50,000 1 ಲಕ್ಷ ಪೆನಾಲ್ಟಿ ಐತೆ, ಅವ್ರು ಯಾರು ದುಡ್ಡು ಕಟ್ಟಲ್ಲ, ಕಟ್ಟೋದು ಇಲ್ಲ. ನೀವು ನೋಡಿರ್ಬೋದು, ವೆಹಿಕಲ್ ಬೆಲೆ ಸ್ಕೂಟ್ರದ್ದು 10,000 ರೂಪಾಯಿ ಇದ್ರೆ ಅವ್ನಿಗೆ 50,000 ರೂಪಾಯಿ ಪೆನಾಲ್ಟಿ ಹಾಕವ್ರೆ. ಅವ್ನು ಹೇಳ್ತಾನೆ ಸ್ಕೂಟ್ರ್ ಇಟ್ಕೊ ಹೋಗು ಅಂತ ಹೇಳ್ತಾನೆ ಸೀಸ್ ಮಾಡಿದ್ರೆ. ಇದು ನಾವು ಯಾವುದೋ ಜನಗಳು ನಮ್ಮ ಮೇಲೆ ಬೇಜಾರು ಮಾಡ್ಕೊಂತಾರೆ, ನಾಳೆ ನಮ್ಗೆ ಓಟ್ ಹಾಕ್ತಾರೋ ಇಲ್ವೋ, ಇದನ್ನ ನೋಡೋದು ಬೇಡ ಸರ್. ಕೆಲವು ನಾವು ಬಿಗಿಯಾಗಿ ಮಾಡ್ಬೇಕಾಗ್ತದೆ. ದಯವಿಟ್ಟು ಗೃಹ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದು, ಅಕಸ್ಮಾತ್ ಬೇರೆ ಕಡೆ ಬೆಂಗಳೂರಲ್ಲಿ ಏನಾದರೂ ವಿರೋಧ ಇದ್ರೆ ಅಟ್ಲೀಸ್ಟ್ ನಾನು ಯಲಹಂಕ ಕ್ಷೇತ್ರದಲ್ಲಾದ್ರೂ ಮಾಡಲ್ಲಾಗಿ ಬಿಗಿಯಾಗಿ ಮಾಡಿ, ನೀವು ಟೋ ಮಾಡ್ರಿ. ಎರಡು ಕಡೆ ನಾವು ಒಂದಿನ ಈ ಕಡೆ ಪಾರ್ಕಿಂಗ್, ಒಂದಿನ ಈ ಕಡೆ ಪಾರ್ಕಿಂಗ್ ಅಂದ್ರೆ ಎರಡೂ ಕಡೆ ವೆಹಿಕಲ್ ನಿಲ್ಲಿಸ್ಕೊಂಡವ್ರೆ, ಬಸ್ಗಳು ಓಡಾಡಕ್ ಆಗೋದಿಲ್ಲ. ನಾವು ಇವತ್ತೇನಾದ್ರೂ ಯಲಹಂಕದಿಂದ ಇಲ್ಲಿ ಬರಬೇಕು ಅಂದ್ರೆ 2 ಅವರ್ ಬೇಕು. ನಾನು 7:45 ಮನೆ ಬಿಟ್ಟು ಇಲ್ಲಿ ಬಂದಿದ್ದು ನಾನು ಆತ ಕಡೆಗೆ. ಇದು ಇಡೀ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಇರ್ತಕ್ಕಂಥ ಸಮಸ್ಯೆ, ಎಲ್ಲ ಕ್ಷೇತ್ರದಲ್ಲೂ ಐತೆ. ಮತ್ತೆ ರಸ್ತೆಗಳಲ್ಲಿ ನೋಡ್ರಿ, ರಾತ್ರಿ ಹೊತ್ತಲ್ಲ ಬೆಳಗ್ಗೆ ಹೊತ್ತು ಈ ಕಡೆನೂ ಕಾರ್ಗಳು ನಿಲ್ಲಿಸ್ತಾರೆ, ಈ ಕಡೆ ಅವ್ರವ್ರ ಮನೆ ಮುಂದೆ ಟಾರ್ಪಲ್ ಹಾಕ್ಬಿಟ್ರೆ ತಿಂಗಳಾನ್ಗಟ್ಲೆ ತೆಗಿಯೋದಿಲ್ಲ, ಮಧ್ಯದಲ್ಲಿ ಗಾಡಿಗಳು ಹೋಗ್ಬೇಕು. ಅವನ ಮನೆ ಕಾರ್ನ ಅವ್ನ ಮನೆ ಒಳಗಡೆ ನಿಲ್ಲಿಸ್ಕೊಂಡ್ಲಿ. ನಾನು BDA chairman ಆಗಿದ್ದಾಗ ಒಂದು ರೆಸೊಲ್ಯೂಷನ್ ಮಾಡಿಸಿದೆ ನಾನು, ಯಾವುದೇ ಪ್ಲಾನ್ ಅಪ್ರೂವಲ್ ಕೊಟ್ಟರೆ ಮಿನಿಮಮ್ 2 ಕಾರ್ಗೆ ಅವನು ಪಾರ್ಕಿಂಗ್ ಕೊಟ್ಟರೆ ಮಾತ್ರ ಪ್ಲಾನ್ ಅಪ್ರೂವಲ್ ಕೊಡಬೇಕು ಅಂತೇಳಿ. ದಯವಿಟ್ಟು ನನ್ನ ಸಲಹೆ ಇರ್ತಕ್ಕಂಥದ್ದು, ನಾವು BDA ಇರ್ಬೋದು, BBMP ಇರ್ಬೋದು, ಯಾವುದೇ ಪ್ಲಾನಿಂಗ್ ಅಥಾರಿಟಿ ಕೊಡಬೇಕಾದ್ರೆ ಕಡ್ಡಾಯವಾಗಿ ಅವ್ನ ಕಾರ್ ತಗೊಂತಾನೆ ಬಿಡ್ತಾನ, ಆದರೆ ಮಿನಿಮಮ್ ಒಂದು ಕಾರ್ಗೂ 2 ಕಾರ್ಗೆ ಪಾರ್ಕಿಂಗ್ಗೆ ಅವನು ಪ್ಲಾನ್ ಅಪ್ರೂವಲಲ್ಲಿ ಕೊಡಬೇಕು, ಇಲ್ಲಾಂದ್ರೆ ಓಸಿ ಕೊಡಬಾರ್ದು ಅವ್ರಿಗೆ. ಎರಡನೇದು, ಇವತ್ತು ಬೆಂಗಳೂರಲ್ಲಿ ಈಗ ಮೊನ್ನೆ ಒಂದು ಪಾರ್ಕಿಂಗ್ ಲಾಟ್ ಮಾಡಿದ್ರಿ ಫ್ರೀಡಮ್ ಪಾರ್ಕ್ ಹಿಂದೆ, 10-20 ಗಾಡಿನೂ ಯಾರು ಹೊರಗಡೆ ಹೋಗ್ತಾ ಇಲ್ಲ, ಯಾಕಂದ್ರೆ ಅವ್ನ ಪಾರ್ಕಿಂಗ್ ಫೀಸ್ ಜಾಸ್ತಿ ಅಂತ ಹೇಳಿ ಎಲ್ಲ ರಸ್ತೆಯಲ್ಲೇ ನಿಲ್ಲಿಸ್ತಾವ್ರೆ ಅಧ್ಯಕ್ಷರೇ.
ನಾವು ಯಾವ ರಸ್ತೆಯಲ್ಲಿ ನಿಂತ್ರೆ ಪೆನಾಲ್ಟಿ ಸ್ಪಾಟಲ್ಲೇ ಫೈನ್ ಫಿಕ್ಸ್ ಮಾಡಬೇಕು, ಇಲ್ಲಾಂದ್ರೆ ಅಲ್ಲಿಂದನೇ ಆನ್ಲೈನಲ್ಲಿ ಅವ್ನ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಕಟ್ಟಾಗಬೇಕು. ನೀವು ರಿಸಿಪ್ಟ್ಗಳು ಕಳಿಸಿ 100 ಕಳಿಸಿದ್ರು ಕೂಡ ಜನ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ತಾ ಇಲ್ಲ. ಇದರಿಂದ ನಮಗೆ ಒಂದು ಪಾರ್ಕಿಂಗ್ ಪ್ರಾಬ್ಲಮ್ಮು, ಇನ್ನೊಂದು ಟ್ರಾಫಿಕ್ ಪ್ರಾಬ್ಲಮ್ಮು. ಸೊ ದಯವಿಟ್ಟು ನೀವು ಸರ್ಕಾರ ಇದ್ರ ಬಗ್ಗೆ ಕಠಿಣವಾದ ತೀರ್ಮಾನ ತಗೊಳ್ರಿ. ನಂದಂತೂ ವೈಯಕ್ತಿಕವಾಗಿ ಸಂಪೂರ್ಣವಾದಂಥ ಬೆಂಬಲವನ್ನು ನಾನು ಕೊಡ್ತೀನಿ. ಜನ ಒಂದಷ್ಟು ವಿರೋಧ ಮಾಡ್ತಾರೆ ಸರ್, ಯಾವುದೇ ಒಂದು ಇಂಪ್ಲಿಮೆಂಟ್ ಮಾಡಿದ್ರೆ ಮಾಡೇ ಮಾಡ್ತಾರೆ. ಮೀಡಿಯಾದಲ್ಲೂ ಕೂಡ ಬರ್ತದೆ, ಜಗಳ ಆಡ್ತಾರೆ ಅಲ್ಲಿ ಇಲ್ಲಿ, ಅದನ್ನ ಮೀಡಿಯಾದಲ್ಲಿ ತಗೊಂತಾರೆ. ಅವರು ಒಂದು ರೀತಿ ಯಾರು ಟೋವಿಂಗ್ ಮಾಡಿದ್ನೋ ಇಲ್ಲ ಪೊಲೀಸ್ ಅಧಿಕಾರಿಗಳು ಜಗಳ ಮಾಡಿದ್ರು ಅಂತ ತಕ್ಷಣ ನಿಲ್ಸೇ ಬಿಡ್ತೀವಿ ನಾವು. ಸೊ ಇದು ಎಲ್ಲರಿಗೂ ಸಮಸ್ಯೆ. ಮೊನ್ನೆ ಪೇಪರ್ಗಳಲ್ಲೂ ಕೂಡ ಬರೆದವ್ರೆ ಟ್ರಾಫಿಕ್ ಪ್ರಾಬ್ಲಮ್ ಏನು ಅಂತೇಳಿ. ಸೊ ಅದನ್ನ ದಯವಿಟ್ಟು ಸ್ವಲ್ಪ ಸೀರಿಯಸ್ ತಗೊಂಡು ಇವತ್ತೇ ತಾವು ಅದರ ಬಗ್ಗೆ ಒಂದು ಕ್ರಮವನ್ನು ತಗೊಂಡು ಅನೌನ್ಸ್ ಮಾಡಬೇಕು. ಬೆಂಗಳೂರಲ್ಲಿ ಇರ್ತಕ್ಕಂಥ ಸಮಸ್ಯೆ ಅಲ್ಲ, ದೊಡ್ಡ ದೊಡ್ಡ ನಗರಗಳಲ್ಲೂ ಕೂಡ ಈ ಪ್ರಾಬ್ಲಮ್ ಇದೆ. ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಮತ್ತು ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದಂಥ ಪಾರ್ಕಿಂಗ್ ಪಾಲಿಸಿಯನ್ನು ತಾವು ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಅಧ್ಯಕ್ಷರ ಮುಖಾಂತರ ತಮ್ಗೆ ತಿಳಿಸ್ತಾ ಇದ್ದೀನಿ.